ನಮಸ್ತೆ ವೀಕ್ಷಕರೇ, ಡಾಕ್ಟರ್ ravish KR Shivamogga. ಮಧುಮೇಹದ ಸರಳ ಮಾಹಿತಿಯ ಸಂಚಿಕೆ 7. ರೋಗ ನಿರ್ಧಾರದ ಮಾಹಿತಿಯ ನಂತರ ಇವತ್ತು ನಾವು ಇನ್ನೂ ಒಂದೆರಡು ವಿಷಯಗಳನ್ನು ಅರ್ಥ ಮಾಡಿಕೊಂಡು ಪ್ರೀ ಡಯಾಬಿಟೀಸ್ ಅಥವಾ ಮಧುಮೇಹದ ಆರಂಭಿಕ ಹಂತ ಹೇಗೆ ನಿರ್ಧಾರವಾಗ್ತದೆ ಅನ್ನೋದನ್ನು ನೋಡೋಣ. ಖಾಲಿ ಹೊಟ್ಟೆಯಲ್ಲಿ 126 ಯಾಕೆ, ಹೇಗೆ ಮಾಡಿದ್ರಿ? ಅಥವಾ 75 ಗ್ರಾಂ ಗ್ಲೂಕೋಸ್ ಸೇವನೆ 2 ಗಂಟೆಯಲ್ಲಿ 200 ಮಿಲಿಗ್ರಾಮ್ ಹೇಗೆ ಮಾಡಿದ್ರಿ? ಅದು ತುಂಬಾ ಒಳ್ಳೆ ಪ್ರಶ್ನೆ. ಹೇಗೆ ಸಂಶೋಧನೆಗಳನ್ನು ಮಾಡಿದ್ರು ಅಂದ್ರೆ, ಮಧುಮೇಹದ ಕಣ್ಣಿನ ತೊಂದರೆಯನ್ನು ಅಭ್ಯಾಸ ಮಾಡಿದ್ರು. ಯಾವ ಗ್ಲೂಕೋಸ್ ಮಟ್ಟದಲ್ಲಿ ಕಣ್ಣಿನ ತೊಂದರೆ ಕಾಣಿಸ್ತದೆ, ಎಷ್ಟು ಜನರಿಗೆ ಕಾಣಿಸ್ತದೆ, ಅದರ ಬಗ್ಗೆ ಅಧ್ಯಯನ ಮಾಡಿದ್ರು. ಖಾಲಿ ಹೊಟ್ಟೆಯಲ್ಲಿ 140 ಇದ್ದಾಗ ಏನು, 130 ಇದ್ದಾಗ ಏನು, 125 ಇದ್ದಾಗ ಏನು ಅಭ್ಯಾಸ ಮಾಡ್ತಾ ಬಂದರು. 125ರ ಮೇಲೆ ಹೋಗ್ತಾ ಇದ್ದ ಹಾಗೆ ಕಣ್ಣಿನ ತೊಂದರೆಗಳು ಸಿಗ್ನಿಫಿಕೆಂಟ್ ಆಗಿ ಕಾಣಿಸ್ತಾ ಇದ್ವು. ಆಗ 126ರ ಮೇಲೆ ಹೋದ್ರೆ ಸಕ್ಕರೆ ಕಾಯಿಲೆ ಖಾಲಿ ಹೊಟ್ಟೆಯಲ್ಲಿ, 75 ಗ್ರಾಂ ಗ್ಲೂಕೋಸ್ ಸೇವನೆ 2 ಗಂಟೆಯಲ್ಲಿ 200 ಮಿಲಿಗ್ರಾಮ್. ಈ ಅಧ್ಯಯನಗಳಲ್ಲಿ HbA1c ಅನ್ನ ನೋಡಿದ್ರು. 5.7ರ ಕಡಿಮೆ ಇದ್ರೆ ನಾರ್ಮಲ್, 5.7ರಿಂದ 6.5 ಪ್ರೀ ಡಯಾಬಿಟೀಸ್, 6.5ರ ಮೇಲೆ HbA1c ಇದ್ರೆ ಸಕ್ಕರೆ ಕಾಯಿಲೆ ಅಂತ ನಿರ್ಧಾರಕ್ಕೆ ಬಂದರು. ಅದು ಬೆಳಿಗ್ಗೆ ಎದ್ದು ಬಂದ್ಬಿಟ್ಟು ಇದ್ರೆ ನಾರ್ಮಲ್, ಏನು ಯೋಚನೆ ಮಾಡಬೇಡಿ ಅಂತ ಹೇಳೋದಲ್ಲ. ಮಧುಮೇಹದಲ್ಲಿ ಅಥವಾ ಯಾವುದೇ ಕಾಯಿಲೆಯ ವಿಷಯದಲ್ಲಿ ಜವಾಬ್ದಾರಿಯುತ ಹೇಳಿಕೆಗಳು ಬೇಕು. ಜನಸಾಮಾನ್ಯರನ್ನ ಗೊಂದಲಕ್ಕೆ ದೂಡುವ ಹೇಳಿಕೆಗಳು ಬೇಡ. ಹಾಗೆ ಖಾಲಿ ಹೊಟ್ಟೆ ಅಂದ್ರೆ ಏನು? ಖಾಲಿ ಹೊಟ್ಟೆ ಅಂದ್ರೆ ರಾತ್ರಿ 10 ಗಂಟೆಯ ಒಳಗೆ ಆಹಾರ ಸೇವನೆ ಮಾಡಿ, ಬೆಳಿಗ್ಗೆ ನೀರು ಬೇಕಾದರೆ ತೆಗೆದುಕೊಳ್ಬೋದು, ಕಾಫಿ ಟೀ ತಿಂಡಿ ಯಾವುದೂ ಇಲ್ಲ. ಸುಮಾರು 8ರಿಂದ 12 ಗಂಟೆಗಳ ಆಹಾರ ಸೇವನೆ ಇಲ್ಲದ ಸ್ಥಿತಿ ಅಂತ ಹೇಳಿ ಬೆಳಿಗ್ಗೆ ಹೋಗಿ ರಕ್ತದ ಗ್ಲೂಕೋಸ್ ಪರೀಕ್ಷೆ ಮಾಡಿ, ಅದು 126 ಮಿಲಿಗ್ರಾಮ್ಗಿಂತ ಜಾಸ್ತಿ ಇದ್ರೆ ಸಕ್ಕರೆ ಕಾಯಿಲೆಯ ನಿರ್ಧಾರ. 75 ಗ್ರಾಂ ಗ್ಲೂಕೋಸ್ ಸೇವನೆ ನಂತರ 75 ಗ್ರಾಂ ಗ್ಲೂಕೋಸ್ ಕೊಡ್ತಾರೆ, ಒಂದು ಲೋಟ ನೀರಲ್ಲಿ ಹಾಕೊಂಡು ಕುಡಿಬೋದು. ಕುಡಿದು 2 ತಾಸಿನ ನಂತರ ರಕ್ತದ ಗ್ಲೂಕೋಸ್ ಪರೀಕ್ಷೆ. HbA1c ಪರೀಕ್ಷೆಯನ್ನು ಯಾವಾಗ ಬೇಕಾದರೂ ಮಾಡ್ಬೋದು. ಅದಕ್ಕೆ ಯಾವುದೇ ಖಾಲಿ ಹೊಟ್ಟೆ ಅಥವಾ ಆಹಾರ ಸೇವನೆಯ ಇಂತಿಷ್ಟು ಗಂಟೆಗಳಲ್ಲಿ ಆಗಬೇಕನ್ನುವ ಮಿತಿ ಇಲ್ಲ. ಹಾಗೆ ಗಮನಿಸಿ, ಇಲ್ಲಿ ಎಲ್ಲೂ ಮೂತ್ರದ ಪರೀಕ್ಷೆಯ ಬಗ್ಗೆ ಹೇಳಿಲ್ಲ, ಅದರ ಅಗತ್ಯ ಇಲ್ಲ. ಮೂತ್ರದಲ್ಲಿ ಅಗತ್ಯ ಇರುವ ಪರೀಕ್ಷೆಗಳು ಸಕ್ಕರೆ ಕಾಯಿಲೆಯಲ್ಲಿ ಮೂತ್ರದ ಆಲ್ಬುಮಿನ್, ಮೂತ್ರದ ಕೀಟೋನ್ ಅಥವಾ ಸೋಂಕಿಗಾಗಿ ಕೆಲ ಪರೀಕ್ಷೆಗಳು. ಮೂತ್ರದಲ್ಲಿ ಸಕ್ಕರೆ ಪರೀಕ್ಷೆ ಮಾಡಿ ರೋಗ ನಿರ್ಧಾರವನ್ನು ಮಾಡೋದು ಇಲ್ಲ. ಹಿಂದೆ ಯಾವುದೇ ಸೌಲಭ್ಯ ಇಲ್ಲದಾಗ ಮೂತ್ರದಲ್ಲಿ ಶುಗರನ್ನು ಪತ್ತೆ ಹಚ್ಚಲಿಕ್ಕೆ ಬೆನೆಡಿಕ್ಟ್ಸ್ ಟೆಸ್ಟ್ ಅಂತ ಮಾಡ್ತಾ ಇದ್ದೆವು. ಈಗ ರೋಗ ನಿರ್ಧಾರಕ್ಕೆ ಮೂತ್ರದ ಸಕ್ಕರೆ ಅಂಶದ ಪರೀಕ್ಷೆಯ ಅಗತ್ಯ ಇಲ್ಲ. ಮೂತ್ರದಲ್ಲಿ ಎಷ್ಟಿದೆ ಸರ್, ಮೂತ್ರದಲ್ಲಿದೆಯೋ ರಕ್ತದಲ್ಲಿದೆಯೋ ಗೊಂದಲಕ್ಕೆ ಬೀಳಬೇಡಿ. ಮೂತ್ರದಲ್ಲಿ ಸಕ್ಕರೆ ಅಂಶ ಹೋಗೋದನ್ನ ಮೊದಲು ಗಮನಿಸಿ ಅದಕ್ಕೆ ಹೆಸರು ಕೊಟ್ಟಿದ್ದಷ್ಟೇ. ಆ ಬಗ್ಗೆ ಒಂದು ಪುಟ್ಟ ವಿಡಿಯೋ ಇದೆ, ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ನಲ್ಲಿ ಕೊಟ್ಟಿದ್ದೇನೆ, ನೀವು ವೀಕ್ಷಿಸಬಹುದು. ಮೂತ್ರದಲ್ಲಿ ಸಕ್ಕರೆ ಅಂಶ ಇದ್ದು ರಕ್ತದಲ್ಲಿ ಹೆಚ್ಚು ಇಲ್ಲದಿದ್ದರೆ, ಏನ್ 126 200 ಮಿಲಿಗ್ರಾಮ್ ಹೇಳಿದೆ, ಅದು ರಕ್ತದಲ್ಲಿ ಇಲ್ಲ, ಬರೇ ಮೂತ್ರದಲ್ಲಿ ಮಾತ್ರ ಶುಗರ್ ಇದೆ ಅಂದ್ರೆ ಅದು ಸಕ್ಕರೆ ಕಾಯಿಲೆ ಅಲ್ಲ. ರಕ್ತದಲ್ಲಿ ಹೆಚ್ಚಿದ್ದಾಗ ಮೂತ್ರದಲ್ಲಿಯೂ ಇರಬಹುದು, ಮೂತ್ರದಲ್ಲಿ ಇರದೇನೂ ಇರಬಹುದು. ಸುಮಾರು ಒಂದು 180 200 ಮಿಲಿಗ್ರಾಮ್ ವರೆಗೆ ಮೂತ್ರಜನಕಾಂಗ ಸಾಧ್ಯವಾದಷ್ಟು ಗ್ಲೂಕೋಸ್ ಅನ್ನು ಹಿಡಿದಿಟ್ಕೊಳ್ಳಿಕ್ಕೆ ನೋಡ್ತದೆ. ಈ ಹಂತವನ್ನು ಮೀರಿದಾಗ ಅದು ಮೂತ್ರದಲ್ಲಿ ಕಾಣಿಸಿಕೊಳ್ಳಿಕ್ಕೆ ಶುರುವಾಗ್ತದೆ. ಅಂದರೆ ಸಕ್ಕರೆ ಕಾಯಿಲೆಯಲ್ಲಿ ಮೂತ್ರದಲ್ಲಿ ಸಕ್ಕರೆ ಕಾಣಿಸಿಕೊಳ್ಳುವ ಬಹಳ ಮೊದಲೇ ರಕ್ತದಲ್ಲಿ ಸಕ್ಕರೆ ಅಂಶ ಹೆಚ್ಚು ಇರುತ್ತದೆ. ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಪ್ರೀ ಡಯಾಬಿಟೀಸ್ ಅಂತ ಕೇಳ್ತೀವಿ, ಸಕ್ಕರೆ ಕಾಯಿಲೆ ಮಧುಮೇಹದ ಆರಂಭಿಕ ಹಂತ ಅಂತ ಹೇಳ್ತೇವೆ. ಅದು ಕೂಡ ಈ ಪರೀಕ್ಷೆಗಳಲ್ಲೇ ನಾವು ಗುರುತಿಸಿಕೊಳ್ಳಬಹುದು. ಪ್ರೀ ಡಯಾಬಿಟೀಸ್ ಹಂತದಲ್ಲಿ ಇರುವವರು ಆರೋಗ್ಯಕರ ಜೀವನ ಶೈಲಿ, ಆರೋಗ್ಯಕರ ತೂಕ, ದೈಹಿಕ ವ್ಯಾಯಾಮ ಚಟುವಟಿಕೆಯ ಜೀವನ ಶೈಲಿಯನ್ನು ಅಳವಡಿಸಿಕೊಂಡಲ್ಲಿ ಪೂರ್ಣ ಪ್ರಮಾಣದ ಮಧುಮೇಹ ಬರುವುದನ್ನು ತಡೆಗಟ್ಟಬಹುದು. ಪ್ರೀ ಡಯಾಬಿಟೀಸ್ ಪೂರ್ಣ ಪ್ರಮಾಣದ ಮಧುಮೇಹ ಆರಂಭವಾಗುವುದನ್ನು ತಡೆಗಟ್ಟಬಹುದಾದ ಒಂದು ಹಂತ, ಅವಕಾಶ. ಆ ಹಂತದಲ್ಲಿ ವ್ಯಕ್ತಿ ಎಚ್ಚೆತ್ತುಕೊಂಡು ಖಂಡಿತವಾಗಿಯೂ ಮುಂದಿನ 2 ವರ್ಷದಲ್ಲಿ ಬರುವ ಮಧುಮೇಹವನ್ನು 10-15 ವರ್ಷಕ್ಕೂ ಮುಂದೂಡಬಹುದು. ಆ ಅವಕಾಶವನ್ನು ನಾವು ಕಳೆದುಕೊಳ್ಳಬಾರದು. ಹಾಗೆ ಸಕ್ಕರೆ ಕಾಯಿಲೆಯ ಪರೀಕ್ಷೆಯನ್ನು ಯಾರಾದರೂ ಎಲ್ಲಾದರೂ ಹೇಳಿದಾಗ ದಯವಿಟ್ಟು ನಿರಾಕರಿಸಬಾರದು. ಬೇಗ ದೃಢಪಡಿಸಿಕೊಂಡು ಬೇಗ ಚಿಕಿತ್ಸೆ ಆರಂಭಿಸಿ. ಸಕ್ಕರೆ ಕಾಯಿಲೆಯ ರಕ್ತದ ಗ್ಲೂಕೋಸ್ ಮಟ್ಟದ ನಿಯಂತ್ರಣದ ಜೊತೆಗೆ ಇನ್ನಿತರ ತೊಂದರೆಗಳಿದ್ದಲ್ಲಿ ಅವುಗಳಿಗೂ ಸೂಕ್ತ ಚಿಕಿತ್ಸೆ ನಡೆಸಿ ಸಕ್ಕರೆ ಕಾಯಿಲೆಯ ದುಷ್ಪರಿಣಾಮಗಳನ್ನು ತಡೆಗಟ್ಟಬಹುದು, ತಪ್ಪಿಸಬಹುದು, ಮುಂದೂಡಬಹುದು. 50 ವರ್ಷಕ್ಕೆ ತೊಂದರೆ ಬರೋದನ್ನು 70 ವರ್ಷಕ್ಕೆ ಬರಬಹುದು. ಈ ಅವಕಾಶವನ್ನು ಕಳೆದುಕೊಳ್ಬಾರದು. ಸಕ್ಕರೆ ಕಾಯಿಲೆಯ ಪರೀಕ್ಷೆ ಮಾಡಿಸಿಕೊಂಡಾಗ ಯಾವುದೇ ನೆಪ ಹೇಳಬೇಡಿ. HbA1c ಟೆಸ್ಟಿಗೆ ಸ್ವಲ್ಪ ಖರ್ಚು 400ರಿಂದ 500 ರೂಪಾಯಿ ಬೀಳ್ತದೆ. ರಕ್ತದ ಗ್ಲೂಕೋಸ್ ಪರೀಕ್ಷೆಗೆ 30, 40, 50 ರೂಪಾಯಿ ಬೀಳ್ಬೋದು. ಎಲ್ಲಿ ಬೇಕಾದರೂ ಮಾಡಿಸ್ಕೊಳ್ಬೋದು. ಅಲ್ಲೇ ವೈದ್ಯರ ಲ್ಯಾಬಲ್ಲೇ ಮಾಡಿಸ್ಬೇಕಂತ ಇಲ್ಲ, ನಿಮಗೆ ಸಮಾಧಾನ ಇರೋ ಕಡೆ ಮಾಡಿಸ್ಕೊಳ್ಳಿ. ಹಾಗೇನೆ ನಾವು ಗಮನ ನೀಡಬೇಕಾದ ಇನ್ನೊಂದು ವಿಷಯ ಅಂದರೆ ಟೈಪ್ 2 ಡಯಾಬಿಟಿಸ್ನಲ್ಲಿ 50% ರೋಗಿಗಳು ಇನ್ನೂ ಪರೀಕ್ಷೆ ಮಾಡಿಸಿಕೊಂಡಿಲ್ಲದ ಕಾರಣದಿಂದ ಸಕ್ಕರೆ ಕಾಯಿಲೆ ಇದೆ ಎಂಬ ಅರಿವಿಲ್ಲದೆ ಚಿಕಿತ್ಸೆ ಪಡೆಯುತ್ತಿಲ್ಲ. ಇದನ್ನು ಇತ್ತೀಚಿನ ಮೊನ್ನೆ ಮೊನ್ನೆ ಬಂದಿದೆ IDF, international diabetic ಫೆಡರೇಷನ್ನ ವರದಿಯಲ್ಲಿ ಹೇಳಲಾಗಿದೆ. ಮಧುಮೇಹದ ಎಲ್ಲ ದುಷ್ಪರಿಣಾಮಗಳು 2 ಅಂಶಗಳನ್ನು ಅವಲಂಬಿಸಿವೆ. ಒಂದು, ರಕ್ತದಲ್ಲಿ ಸಹಜ ಸ್ಥಿತಿಗಿಂತ ಹೆಚ್ಚಿರುವ ಗ್ಲೂಕೋಸ್ ಮಟ್ಟ. ಎಷ್ಟು ಹೆಚ್ಚಿದೆ ಅಷ್ಟು ದುಷ್ಪರಿಣಾಮ ಜಾಸ್ತಿ. ಎಷ್ಟು ಕಾಲದಿಂದ ಹೆಚ್ಚಿದೆ, ಸಕ್ಕರೆ ಕಾಯಿಲೆಯ ಒಟ್ಟು ಅವಧಿ, ಇವುಗಳ ಮೇಲೆ ಅವಲಂಬಿಸಿದೆ. ಹಾಗಾಗಿ ಬೇಗ ದೃಢಪಡಿಸಿಕೊಂಡು ಬೇಗ ಚಿಕಿತ್ಸೆ ಆರಂಭಿಸಿ ಬೇಗ ನಿಯಂತ್ರಣವನ್ನು ನಾವು ಸಾಧಿಸಿ ಕಾಯ್ದುಕೊಳ್ಳಬೇಕು. ಹಾಗೆ ಇನ್ನೂ ಒಂದು ವಿಷಯ, ಸಕ್ಕರೆ ಕಾಯಿಲೆ ಅಥವಾ ಮಧುಮೇಹ ಕಂಡು ಹಿಡಿಯಲ್ಪಟ್ಟ ದಿನದಲ್ಲೇ, ರೋಗ ಖಚಿತಪಟ್ಟ ದಿನದಲ್ಲೇ ಕಣ್ಣಿನ ತೊಂದರೆಗಳು ಸುಮಾರು 12%, ಮೂತ್ರಜನಕಾಂಗದ ತೊಂದರೆಗಳು 15%, ನರಮಂಡಲಕ್ಕೆ ಸಂಬಂಧಪಟ್ಟ ತೊಂದರೆಗಳು 16%, ಹೃದ್ರೋಗ ಸಂಬಂಧಿ ತೊಂದರೆಗಳು 10%, ಕೈಕಾಲಿನ ರಕ್ತನಾಳಗಳಿಗೆ ಸಂಬಂಧಪಟ್ಟ ತೊಂದರೆಗಳು 6%, ಪಾರ್ಶ್ವವಾಯುವಿಗೆ ಸಂಬಂಧಪಟ್ಟ ತೊಂದರೆಗಳು 5% ಜನರಲ್ಲಿ ರೋಗ ಖಚಿತಪಟ್ಟ ದಿನದಲ್ಲೇ ಈಗಾಗಲೇ ತೊಂದರೆಗಳು ಆರಂಭವಾಗಿರಬಹುದು. ಅವುಗಳನ್ನು ತಪ್ಪಿಸಿಕೊಳ್ಳಬೇಕು, ತಡೆಗಟ್ಟಬೇಕು ಅಥವಾ ಮುಂದೂಡಬೇಕು. ಅಂದರೆ ನಾವು ಆದಷ್ಟು ಬೇಗ ರೋಗ ಪತ್ತೆ ಹಚ್ಚಿ ಚಿಕಿತ್ಸೆ ಆರಂಭಿಸಿ ಮಧುಮೇಹದ ನಿಯಂತ್ರಣವನ್ನು ಸಾಧಿಸಬೇಕು. ಹಾಗೆ ಮಧುಮೇಹಕ್ಕೆ ಯಾರೆಲ್ಲ ಪರೀಕ್ಷೆಗಳನ್ನು ಮಾಡಿಸ್ಕೊಳ್ಬೇಕು? ಏಷ್ಯಾ ಖಂಡದ ಎಲ್ಲರೂ ಮಾಡಿಸ್ಕೊಳ್ಬೇಕು. ನಾವು ಹೈ ರಿಸ್ಕ್ ಕ್ಯಾಟಗರಿ, ತೂಕ ಜಾಸ್ತಿ ಇರುವವರು, ಬೊಜ್ಜಿರುವವರು, ಕೌಟುಂಬಿಕ ಹಿನ್ನೆಲೆ ಇರುವವರು, ಈಗಾಗಲೇ ಪ್ರೀ ಡಯಾಬಿಟಿಸ್ ಹಂತದಲ್ಲಿ ಇರುವವರು ಆಗಾಗ ಪರೀಕ್ಷೆ ಮಾಡಿಕೊಳ್ಬೇಕು. ಕೌಟುಂಬಿಕ ಹಿನ್ನೆಲೆ, ಹತ್ತಿರದ ಸಂಬಂಧಿಗಳಲ್ಲಿ ಮಧುಮೇಹ ಇರುವವರು, ದೈಹಿಕ ಶ್ರಮವಿಲ್ಲದ ಜೀವನ ಶೈಲಿಯವರು ನಾವೆಲ್ಲರೂ ಅಂತ ಅಂದ್ಕೊಂಡ್ಬಿಡ್ಬೋದು. ಹಾಗೆ ಸ್ತ್ರೀಯರು ಗರ್ಭಿಣಿಯಾಗಿದ್ದಾಗ ಮಧುಮೇಹ ಇದ್ದಲ್ಲಿ ಅಥವಾ ಸಕ್ಕರೆ ಅಂಶ ಜಾಸ್ತಿ ಇದ್ದಲ್ಲಿ, ಹಾಗೆ ಅತಿಯಾದ ತೂಕದ ಮಗುವಿಗೆ 4 kgಗಿಂತ ಜಾಸ್ತಿ ತೂಕದ ಮಗುವಿಗೆ ಜನ್ಮ ನೀಡಿದವರು, ಅಧಿಕ ರಕ್ತದೊತ್ತಡ, ಕೊಲೆಸ್ಟ್ರಾಲ್ ಏರುಪೇರು, ಹಾಗೆ PCOS polycystic ovarian syndrome ಇರುವ ಸ್ತ್ರೀಯರು, ಹಾಗೆ 45 ವರ್ಷ ಮೇಲ್ಪಟ್ಟ ಎಲ್ಲರೂ. ತೂಕ ಜಾಸ್ತಿ ಇದ್ದರೆ 30-35 ವರ್ಷಕ್ಕೇನೆ ಮಾಡಿಸ್ಕೋಬೇಕು. ಕೌಟುಂಬಿಕ ಹಿನ್ನೆಲೆ ಇದ್ದರೆ 30-35 ವರ್ಷಕ್ಕೆ ಪರೀಕ್ಷೆ ಮಾಡಿಸಿಕೊಳ್ಳುವುದು ಅಗತ್ಯ. ಹಾಗೆ ಈ ಪರೀಕ್ಷೆಗಳಲ್ಲಿ ರಕ್ತದ ಗ್ಲೂಕೋಸ್ ಮಟ್ಟ ಖಾಲಿ ಹೊಟ್ಟೆಯಲ್ಲಿ 100 ಮಿಲಿಗ್ರಾಮ್ನಿಂದ 125 ಮಿಲಿಗ್ರಾಮ್ನ ಒಳಗೆ ಇದ್ದಾಗ ಅಥವಾ 75 ಗ್ರಾಂ ಗ್ಲೂಕೋಸ್ ಸೇವನೆಯ ನಂತರ 2 ಗಂಟೆಯಲ್ಲಿ ರಕ್ತದ ಗ್ಲೂಕೋಸ್ ಮಟ್ಟ 140ರಿಂದ 200 ಮಿಲಿಗ್ರಾಮ್ ಇದ್ದಾಗ ಅಥವಾ HbA1c ಪರೀಕ್ಷೆ 5.7ರಿಂದ 6.5ರ ಒಳಗಡೆ ಇದ್ದಾಗ, ಈ ಮೂರು ಧನಾತ್ಮಕ ಫಲಿತಾಂಶದ ವ್ಯಕ್ತಿಗಳನ್ನು ನಾವು ಪ್ರೀ ಡಯಾಬಿಟಿಸ್ ಅಂತ ಗುರುತಿಸ್ತೇವೆ. ಆರಂಭಿಕ ಹಂತ, ಇಲ್ಲಿ ಅವರು ಎಚ್ಚೆತ್ಕೊಳ್ಬೇಕು. ಹಾಗೆ ಪ್ರೀ ಡಯಾಬಿಟಿಸ್ ಇರುವವರು ಪ್ರತಿ ವರ್ಷ ವೈದ್ಯರ ಸಲಹೆ ಮೇರೆಗೆ ಪರೀಕ್ಷೆಯನ್ನು ಮಾಡಿಕೊಳ್ಬೇಕಾಗ್ತದೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.